Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವಾಗ ನಾವು ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವು ಮೊದಲನೇ ಬಾರಿಗೆ ಈ ಒಂದು ಬ್ರಿಡ್ಜ್ ಮೇಲೆ ಹೋಗ್ತಾ ಇರೋದು. ಇದು ಇತ್ತೀಚೆಗಷ್ಟೇ ಮಾಡಿದಂತಹ ಬ್ರಿಡ್ಜು. ಇದು ಶರಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾದ ಕೇಬಲ್ ಸೇತುವೆಯಾಗಿದೆ. ಇದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರುವ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಸಂಪರ್ಕ ಕಲ್ಪಿಸುತ್ತದೆ. ಈ ಸೇತುವೆ ಮಾಡುವ ಮುಂಚೆ ನಾವು ಲಾಂಚಲ್ಲಿ ಹೋಗ್ತಾ ಇದ್ವಿ. ಅದು ಕೂಡ ತುಂಬಾ ಚೆನ್ನಾಗಿತ್ತು, ಅದರಲ್ಲಿ ಹೋಗೋದು ಕೂಡ. ಸೊ ಇವಾಗ ಅದು ಇಲ್ವಂತೆ, ಅದರಿಂದ ನಾವು ಬ್ರಿಡ್ಜ್ ಮೇಲೆ ಹೋಗಬೇಕಾಗುತ್ತೆ. ಸೊ ನೋಡೋಣ, ನಮ್ಮ ಡ್ರೈವರ್ ಹೇಳ್ತಾಯಿದ್ರು, ಅಂದರೆ ನಾವು ಏನು ವೆಹಿಕಲ್ ಮಾಡಿದ್ದೀವೋ ಆ ಡ್ರೈವರ್ ಹೇಳ್ತಿದ್ರು, ನಮಗೆ ಗೊತ್ತಿರೋರಿದ್ದಾರೆ, ಅವ್ರ ಮುಖಾಂತರ ನೋಡೋಣ ಅಂತ. ಸೊ ಅದೇನಾದರೂ ಇತ್ತು ಅಂದರೆ ಅದು ಕೂಡ ನಾನು ನಿಮಗೆ ವಿಡಿಯೋ ತೋರಿಸ್ತೀನಿ. ಈ ಬ್ರಿಡ್ಜ್ನ ಉದ್ದ ಬಂದು ಟೂ ಪಾಯಿಂಟ್ ಒನ್ ಕಿಲೋಮೀಟರ್ ಇದೆ, ಹಾಗೆ ಅಗಲ ಹದಿನಾರು ಮೀಟರ್ ಇದೆ. ಸೊ ಇದ್ಲಂತೂ ನಿಂತ್ಕೊಂಡು ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ವ್ಯೂವೆಲ್ಲ. ನನಗಂತೂ ತುಂಬ ಖುಷಿ ಆಯಿತು. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು, ನಮ್ಮ ಫ್ಯಾಮಿಲಿ ಕೂಡ ತುಂಬಾ ಖುಷಿಯಿಂದ ಅದನ್ನು ನೋಡಿದ್ರು. ಹಾಗೆ ವಿಡಿಯೋ ಕೂಡ ಮಾಡ್ಕೊಂಡ್ವಿ, ಒಂದಷ್ಟು ಫೋಟೋಗಳನ್ನ ಕೂಡ ತೊಗೊಂಡು ನಾವೀಗ ಹೋಗ್ತಾ ಇದ್ದೀವಿ, ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಈ ವಿಡಿಯೋ ಏನೆನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಾವು ದೇವಸ್ಥಾನಕ್ಕೆ ಬರ್ತಿದ್ದಾಗೆ ಮಳೆ ಹನಿ ಸ್ಟಾರ್ಟ್ ಆಯಿತು. ಇವತ್ತು ವಿಜಯದಶಮಿ ಕೂಡ ಇದೆ. ಬೇಜಾರು ಮಾಡ್ಕೋಬೇಡಿ, ಏನಪ್ಪ ಅವತ್ತಿನ ವಿಡಿಯೋನ ಇವತ್ತು ಹಾಕ್ತಾಯಿದ್ದೀನಿ ಅಂತ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಕ್ಷಮಿಸಿ.
ಹಿತೇಶು, ಮಳೆ ಬರ್ತಾ ಇದೆ ಕಣೋ, ನಿಧಾನ ಕಾಲಿಟ್ಕೊಂಡಿದೆ.
Siganduru Chowdeshwari ದೇವಾಲಯವು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರುವ ಶಕ್ತಿ ಕ್ಷೇತ್ರವಾಗಿದೆ. ಇದನ್ನು ಸಿಗಂದೂರೇಶ್ವರಿ ಎಂದು ಕರೆಯುತ್ತಾರೆ. ಈ ದೇವಸ್ಥಾನಕ್ಕೆ ಸುಮಾರು ಮುನ್ನೂರು ವರ್ಷಗಳ ಇತಿಹಾಸವಿದೆ. ಹಾಗೆ ಭಕ್ತಾದಿಗಳಿಗೆ ದಿನನಿತ್ಯ ಊಟ ಕೂಡ ಇರುತ್ತೆ, ಪ್ರಸಾದ ಇರುತ್ತೆ.
ನವಿ ಮಾಡಿದೆ.
ಇವತ್ತು ವಿಜಯದಶಮಿ ಇರುವುದರಿಂದ ತುಂಬಾ ಜನ ಇದ್ದರು. ಹಾಗೆ ದೇವಸ್ಥಾನದೊಳಗಡೆ ಹೋಗೋದಕ್ಕೆ ತುಂಬ ದೊಡ್ಡ ಕ್ಯೂ ಇತ್ತು. ಸೊ ನಾವು ಹೋಗಿ ನೋಡಿದ್ವಿ ಎಷ್ಟು ದೊಡ್ಡದು ಕ್ಯೂ ಇದೆ ಅಂತ. ತುಂಬಾ ದೊಡ್ಡದಿತ್ತು. ಆದ್ದರಿಂದ ನಾವು ಕ್ಯೂನಲ್ಲಿ ಹೋಗಲಿಲ್ಲ, ಸ್ಪೆಷಲ್ ಎಂಟ್ರಿ ತೊಗೊಂಡು ಹೋದ್ವಿ.
ಮೊದಲು ಕೊಡು ಅಮ್ಮನ ಕೈಗೆ ಮೊಬೈಲ್. ಕೆಳಗೆ ಇಸ್ಕೋಬೇಕಾ?
ದರ್ಶನ ಎಲ್ಲ ಮುಗಿಸ್ಕೊಂಡು ನಾವೀಗ ಹೊರಟ್ವಿ.
ಅಲ್ಲಿ ಡೋರ್ ಬೇಡ,
ಈಗ ನಾವು ಹೋಗ್ತಾ ಇರೋದು ಲಾಂಚಲ್ಲಿ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಅದು ಕೂಡ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಲಾಂಚು ಆ ಕಡೆ ದಡದಲ್ಲಿದೆ. ಓ, ಈಗ ಅವ್ರಿಗೆ ಕಾಲ್ ಮಾಡಿದ್ದಾರೆ. ಅವ್ರು ಆ ಕಡೆಯಿಂದ ಬರೋವರೆಗೂ ಸ್ವಲ್ಪ ನೀರಲ್ಲಿ ಆಡಿದ್ವಿ ನಾವು. ಹಾಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಕೆಲವೊಂದು ಫೋಟೋ ಕೂಡ ತಗೊಂಡ್ವಿ.
ಇಲ್ಲ ಬರ. ಏನಯ್ಯ?
ಇಳಿತಾರ ಬೈಕ ಬಂದವ್ರ ಕಮ್ಮರು, ಅವ್ರ ಹತ್ತಿಸ್ಕೊಂಡು ಇಳಿಸ್ತಾರೆ. ಬೈಕ್ ಅವ್ರು ಬರ್ಲಿ. ನಡಿ, ಹತ್ತು ಹತ್ಕೊಬೇಡ.
ಹಾಂ, ಅಲ್ಲ, ಅವರು ಪಾಪ ದೊಡ್ಡವರು ಬಂದಿರಲ್ಲ.
ಅದ ನಾ ಏ ಸಣ್ಣ.
ಫೈನಲಿ ಲಾಂಚ್ ಬಂತು. ಇದು ತುಂಬ ಚಿಕ್ಕದು, ಒಂದು ಎರಡು ಕಾರ್ ನಿಂತ್ಕೋಬೋದು, ಹಾಗೆಯೇ ಜೊತೆಗೆ ಒಂದೆರಡು ಒಂದೆರಡು ಮೂರು ಬೈಕ್ ಕೂಡ ನಿಂತ್ಕೋಬೋದು.
ಮಗ ಮಗ
ಅಷ್ಟಿತ್ತು ಅಷ್ಟೇ ಅದರಲ್ಲಿ ಜಾಗ. ಸೊ
ಹತ್ರಮ್ಮ ಬರ್ರಮ್ಮ, ಮುಂದಕ್ಕೆ ಹಾಕ್ತೀರಾ ನೀವು?
ತುಂಬ ಖುಷಿ ಕೂಡ ಆಗ್ತಿದೆ, ಯಾಕಂತಂದರೆ ಇದನ್ನು ಸ್ಟಾಪ್ ಮಾಡಿಬಿಟ್ಟಿದ್ರಂತೆ.
ಸೈಡ್ ಕೊಡ್ರಿ, ಗಾಡಿ ಹಾಕ್ಲಿ.
ಕೊನೆಗೂ ನಮ್ಮ ಡ್ರೈವರು ಹೇಳಿ ಕರೆಸಿದ್ರು, ಖುಷಿ ಆಯಿತು.
ಹಾ ಅವ್ರು ತೆಗಿತಾರ.
ಸೊ ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ.
ಹತ್ ಬರ್ರಿ, ಹತ್ ಬರ್ರಿ, ಹತ್ರಿ ಹತ್ರಿ. ಅವ್ರ ಗಾಡಿ
ಡ್ರೈವರ್ ಸೀಟ್ ಅಂತ ನೋಡೋಕೆ.
ಮೇಲ್ಗಡೆ ಹೋಗ್ಬೋದಾ?
ಹಾ, ಡ್ರೈವರ್ ಸೀಟ್.
ಬೇಡ, ಅಲ್ಲೋ ಬೇಡ, ಅಲ್ಲಿ ಮುಂದೆ ಅಲ್ಲಿ ನೋಡಿ.
ಯಾವ
ದೇವ ಇರ್ಲಿ, ಹೆಂಗೆ ನಿಂತ್ಕೊಳ್ರಿ.
ಅಂತ
ಇಲ್ಲೇ ಚೆನ್ನಾಗ್ ಕಾಣುತ್ತೆ, ಬರ್ರಿ.
ಹೋಗ್ಬೋದು.
ಬೇ ಹೇಳ್ತೇವೆ ಬೇಡ ಅಂತ ಯಾರು ಹೇಳಿಲ್ಲ, ಹೇಳಿದ್ರೆ ಹೋಗ್ಬೋದು.
ನಾನು ಹೋಯ್ತಾ ಇಲ್ಲ. ಏನ್ ನಮ್ ಗಾಡಿ ಅಂತ ಅಲ್ಲಿ ಸೆಲ್ಫಿ ಮಾಡೋಕು ಈ ತರ. What long time.
ಮೇಲ್ಗಡೆ ನೋಡ್ತಾ ಇದ್ದೀರಲ್ಲ ವಿಡಿಯೋ, ಅದರಲ್ಲಿ ನೋಡಿ ಮೊದಲು ಯಾವ ರೀತಿ ಇತ್ತು ಲಾಂಚು ಅಂತ ತೋರಿಸ್ತಾ ಇದ್ದೀನಿ. ಸೊ ಇದು ನಾವು ಎರಡೂವರೆ ವರ್ಷಗಳ ಹಿಂದೆ ಹೋಗಿದ್ದು. ಲಾಂಚು ತುಂಬ ದೊಡ್ಡದಾಗಿತ್ತು, ಅದರಲ್ಲಿ ಸುಮಾರು ಗಾಡಿಗಳು ನಿಂತ್ಕೋತಾ ಇದ್ವು, ತುಂಬಾ ಚೆನ್ನಾಗಿತ್ತು. ನಾವಾಗ ನಮ್ಮದೇ ಕಾರಲ್ಲಿ ಹೋಗಿದ್ವಿ. ಇದು ನಮ್ಮ ಕಾರು, ಕಾರ್ನ ಒಳಗಡೆ ಹಾಕ್ತಾ ಇರೋದು. ತುಂಬಾ ಚೆನ್ನಾಗಿತ್ತು ಆವಾಗ. ತುಂಬ ವ್ಯೂ ಎಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿರ್ತಾ ಇತ್ತು. ಸೊ ಇವಾಗ ದೊಡ್ಡದು ಸ್ಟಾಪ್ ಮಾಡಿದ್ದಾರೆ, ಈಗ ಚಿಕ್ಕದು ಇದು ಲಾಂಚು.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.